ಸಾರ್ವಜನಿಕ ಶ್ರೀ ಗಣೇಶೋತ್ಸವ ಧರ್ಮನಗರದಲ್ಲಿ ನಾವಿದ್ದೇವೆ.
ಈ ಸಣ್ಣ ಮಟ್ಟದಲ್ಲಿ ಆರಂಭ ಆದಂಥ ಗಣೇಶ ಉತ್ಸವ ಈಗ ಐವತ್ತರ ಮೂರನೇ ವರ್ಷದ ಆಚರಣೆ ಈ ವರ್ಷ ನಾವು ಮಾಡ್ತಾ ಇದ್ದೇವೆ. ವಿಶೇಷವಾದಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ, ಭೂಮಿ ಪೂಜನ ಅಂತ. ನಮ್ಮ ವ್ಯಾಪ್ತಿಯ ಎಲ್ಲ ಮನೆಗಳವರು ಮನೆಗಳಿಂದ ಮಣ್ಣನ್ನು ತರಬೇಕು, ಮಣ್ಣನ್ನು ತಂದು ಇಲ್ಲಿ ಸಮರ್ಪಣೆ ಮಾಡಬೇಕು.
ಶರಣು ಶರಣು ಹೇ ಗಣಪನೆ, ಶರಣು ವಂದನೆ, ಶರಣು ಪಾರ್ವತಿ ತನಯ ಮೂರ್ತಿ ನಿನಗೆ ವಂದನೆ. ಸಾರ್ವಜನಿಕ ಶ್ರೀ ಗಣೇಶೋತ್ಸವ ಧರ್ಮನಗರದಲ್ಲಿ ನಾವಿದ್ದೇವೆ. ಬನ್ನಿ, ಇಲ್ಲಿನ ಗಣೇಶ ಚತುರ್ಥಿ ಸಂಭ್ರಮ ಹೇಗುಂಟು, ಬಿದಿರಿನ ಮಂಟಪದಿಂದ ತಯಾರಿಸಿದಂತಹ ಮಂಟಪದಲ್ಲಿ ಗಣೇಶ ಯಾವ ರೀತಿಯಾಗಿ ವಿರಾಜಮಾನನಾಗಿ ಕುಳಿತಿದ್ದಾನೆ, ಬನ್ನಿ ಇಲ್ಲಿನ ಸಂಭ್ರಮ ಸಡಗರವನ್ನ ನೋಡ್ಕೊಂಬರೋಣ.
ನಮ್ಮ ಜೊತೆಗೆ ಸಾರ್ವಜನಿಕ ಗಣೇಶೋತ್ಸವ ಸಮಿತಿ ಧರ್ಮನಗರದ ಅಧ್ಯಕ್ಷರಾಗಿರುವಂತಹ ರಮೇಶ್ ಧರ್ಮನಗರ ಇದ್ದಾರೆ. ಬನ್ನಿ ಅವ್ರ ಜೊತೆ ಇಲ್ಲಿನ ಸಂಭ್ರಮ ಹೇಗುಂಟು ಕೇಳ್ಕೊಂಬರೋಣ. ಸರ್ ನಮಸ್ತೆ. ಮೊದಲನೇದಾಗಿ ಗಣೇಶ ಚತುರ್ಥಿ ಹಬ್ಬದ ಶುಭಾಶಯಗಳು.
ಕಳೆದ ಐವತ್ತೆರಡು ವರ್ಷಗಳಿಂದ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಪ್ರೇರಣೆಯೊಂದಿಗೆ ಇಲ್ಲಿ ಸಣ್ಣ ಮಟ್ಟದಲ್ಲಿ ಆರಂಭ ಆದಂಥ ಗಣೇಶ ಉತ್ಸವ ಈಗ ಐವತ್ತರ ಮೂರನೇ ವರ್ಷದ ಆಚರಣೆ ಈ ವರ್ಷ ನಾವು ಮಾಡ್ತಾ ಇದ್ದೇವೆ. ನಮ್ಮ ಒಂದಷ್ಟು ವ್ಯಾಪ್ತಿಯನ್ನು ಹಿಡ್ಕೊಂಡು ಈ ಗಣೇಶೋತ್ಸವ ಆರಂಭ ಆಗಿತ್ತು. ನಮ್ಮ ಮೂರು ಗ್ರಾಮಗಳ ಇಡ್ಕಿದು, ಕುಳ, ವಿಟ್ಲ, ಮುಂಡೂರು ಈ ಮೂರು ಗ್ರಾಮಗಳ ಒಂದು ಶ್ರದ್ಧಾ ಕೇಂದ್ರ ಇದು. ಧರ್ಮನಗರ ಅಂತ ಹೆಸರಿದೆ ಇಲ್ಲಿಗೆ. ಈ ವರ್ಷ ವಿಶೇಷವಾಗಿ ಐವತ್ಮೂರನೇ ವರ್ಷದ ಗಣೇಶೋತ್ಸವದ ಕಾರ್ಯಕ್ರಮದಲ್ಲಿ ನಾವು ವಿಶೇಷವಾದಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ, ಭೂಮಿ ಪೂಜನ ಅಂತ. ನಮ್ಮ ವ್ಯಾಪ್ತಿಯ ಎಲ್ಲ ಮನೆಗಳವರು ಮನೆಗಳಿಂದ ಮಣ್ಣನ್ನು ತರಬೇಕು, ಮಣ್ಣನ್ನು ತಂದು ಇಲ್ಲಿ ಸಮರ್ಪಣೆ ಮಾಡುವ, ಈಗಾಗಲೇ ಮಾಡಿದ್ದಾರೆ ಸಮರ್ಪಣೆ. ಸಂಜೆಯ ಹೊತ್ತು ಏಳುವರೆ ಗಂಟೆ ಹೊತ್ತಿಗೆ ಈ ಭೂಮಿ ಪೂಜನ ಕಾರ್ಯಕ್ರಮ ನಡೀತದೆ. ಯಾಕೆ ಆಚರಿಸ್ತಿದ್ದೇವೆ ಅಂತ ಹೇಳಿದರೆ, ಈ ಭೂಮಿಯನ್ನು ನಾವು ನಮ್ಮ ಸ್ವಂತಕ್ಕೋಸ್ಕರ ಬಳಸಿಕೊಳ್ತಾ ಇದ್ದೇವೆ. ನಮ್ಮ ವ್ಯಾಪಾರೀಕರಣದ ಉದ್ದೇಶಕ್ಕೋಸ್ಕರ ಬಳಸ್ತೇವೆ, ನಿತ್ಯ ಜೀವನಕ್ಕೋಸ್ಕರ ಬಳಸ್ತೇವೆ, ಎಲ್ಲ ರೀತಿಯಲ್ಲಿ ಈ ಭೂಮಿಯನ್ನು ನಾವು ಬಳಸ್ತೇವೆ. ಭೂಮಿ ನಮಗೆ ಮಾತೃ ಸ್ವರೂಪಿ. ಇಲ್ಲಿ ಪಶು ಪಕ್ಷಿಗಳು, ಬೆಟ್ಟ ಗುಡ್ಡಗಳು ಎಲ್ಲ ಇದೆ, ಜೀವಿಗಳು ನಿರ್ಜೀವಿಗಳು ಇದ್ದುಕೊಂಡು ಈ ಪ್ರಕೃತಿಯನ್ನು ನಾವು ಮಾತೃಭೂಮಿ ಅಂತ ಹೇಳ್ತೇವೆ. ಅದಕ್ಕೋಸ್ಕರ ಭೂಮಿಯನ್ನು ಪೂಜಿಸಬೇಕಾಗಿರುವಂಥದ್ದು ಅನಿವಾರ್ಯ. ಭೂಮಿಯನ್ನು ಉಳಿಸುವಂಥದ್ದು ಬೆಳೆಸುವಂಥದ್ದು ನಮ್ಮದೇ ಕರ್ತವ್ಯ. ಭೂಮಿಯನ್ನು ಸುಪೋಷಣೆಯುಕ್ತವಾಗಿ ಮಾಡೋದಕ್ಕೋಸ್ಕರ ಭೂಮಿ ಪೂಜನ ಅಂತ ಇಟ್ಕೊಂಡಿದ್ದೇವೆ. ಎಲ್ಲರೂ ಮಣ್ಣನ್ನು ತಂದಿರ್ತಾರೆ. ಸಂಜೆ ಹೊತ್ತು ಇದಕ್ಕೆ ಪೂಜಾ ಎಲ್ಲ ಅಭಿಷೇಕಗಳು ನಡೆದು ಪೂಜೆ ಆಗ್ತದೆ. ಆನಂತರ ಸಂಕಲ್ಪವನ್ನು ನಾವು ಭೂಮಿಯನ್ನು ಉಳಿಸುವಂಥ ದೃಷ್ಟಿಯಿಂದ ಸಂಕಲ್ಪವನ್ನು ಮಾಡಿ ಯಾರು ತಂದಿದ್ದಾರೋ ಅವರ ಮನೆಗೆ ಮತ್ತೆ ಒಂದು ಮುಷ್ಟಿ ಮಣ್ಣನ್ನು ಇಲ್ಲಿಂದ ಪ್ರಸಾದ ರೂಪಾಯಿ ಕೊಡ್ತೇವೆ. ಮತ್ತೆ ಅವರ ಅವರ ಪರಿಸರಕ್ಕೆ, ಅವರ ಜಾಗಕ್ಕೆ ಈ ಮಣ್ಣನ್ನು ಹೋಗಿ ಸೇರಿಸಬೇಕು. ಈ ಮೂಲಕ ಈ ಭೂಮಿ ತಾಯಿಯನ್ನು ಪೂಜಿಸುವಂಥ ವಿಶೇಷವಾದಂಥ ಕಾರ್ಯಕ್ರಮ ನಾವು ಈ ವರ್ಷ ಇಟ್ಟುಕೊಂಡಿದ್ದೇವೆ. ಆನಂತರ ರಂಗಪೂಜೆ ಇದೆ. ನಾಳೆ ದಿವಸ ಸಮಾರೋಪ ಸಮಾರಂಭ, ನಿನ್ನೆ ದಿವಸ ಸ್ಪರ್ಧೆಗಳು ನಡೆದಿತ್ತು. ಅದಕ್ಕೆ ನಾಳೆ ದಿವಸ ಬಹುಮಾನ ವಿತರಣೆ ಆಗ್ತದೆ, ಸಮಾರೋಪ ಸಮಾರಂಭ ಆಗ್ತದೆ. ಆನಂತರ ದಿಗ್ವಿಜಯೋತ್ಸವ ವಿಸರ್ಜನೆಯ ಮೆರವಣಿಗೆ ನಡೆದು ವಿಸರ್ಜನೆಗೊಂಡು ಕಾರ್ಯಕ್ರಮ ಮುಕ್ತಾಯ ಆಗ್ತದೆ.
ಇನ್ನು ಸರ್, ಭೂಮಿ ಪೂಜನ ಅನ್ನುವಂಥದ್ದು ಒಂದು ರೀತಿಯ ವಿಶೇಷ ಕಾರ್ಯಕ್ರಮವಾದ್ರೆ, ವಿನೂತನ ಕಾರ್ಯಕ್ರಮವಾದ್ರೆ, ಇನ್ನೊಂದು ಕಡೆ ನಾವು ಯಾವಾಗ್ಲೂ ಹೇಳ್ತೇವೆ ಪರಿಸರ ಸ್ನೇಹಿ ಗಣಪನನ್ನ ಆರಾಧಿಸುವ ಆರಾಧಿಸುವ ಅಂತ. ನಾವು ನೋಡ್ಬೋದು ನಮ್ಮ ಹಿಂದುಗಡೆ ಬಿದಿರಿನಿಂದ ತಯಾರಿಸಿದಂತಹ ಮಂಟಪದಲ್ಲಿ ಗಣೇಶನನ್ನು ವಿರಾಜ ವಿರಾಜಮಾನನಾಗಿಸಿಕೊಂಡಿರುವಂಥದ್ದು. ಇದ್ರ ಬಗ್ಗೆ ಹೇಳುದಾದ್ರೆ ಸರ್?
ನಾವು ಈ ಅಲಂಕಾರ ಮಾಡಬೇಕಿದ್ರೂ ಪರಿಸರಕ್ಕೆ ಪೂರಕವಾಗಿ ಅಲಂಕಾರ ಮಾಡ್ತೇವೆ. ತುಂಬ ಏನು ಪ್ಲಾಸ್ಟಿಕ್ ಈ ರೀತಿ ಬಳಸೋದು ಕಡಿಮೆ, ತೀರಾ ಕಡಿಮೆ ಮಾಡ್ತಾ ಮಾಡ್ತಾ ಬಂದು ಈಗ ಈ ವರ್ಷ ನಾವು ಪೂರ್ತಿ ಪರಿಸರಯುಕ್ತವಾಗಿ ಮಾಡಿದ್ದೇವೆ. ನಮ್ಮ ಗಣಪತಿಯು ಪರಿಸರಕ್ಕೆ ಪೂರಕವಾಗಿಯೇ ಇದೆ. ಏನು ಪಿ ಒ ಪಿ ಅಂತ ಮಾಡ್ತಾರೆ, ಅದು ಸಹ ಅಲ್ಲ, ಶುದ್ಧ ಮಣ್ಣಿನಿಂದಲೇ ಮಾಡಿರುವಂಥದ್ದು. ಹಾಗೆ ಪರಿಸರಕ್ಕೆ ಪೂರಕವಾಗಿ ಎಲ್ಲ ವ್ಯವಸ್ಥೆಗಳು ನಡೀತಾ ಇದೆ.
ಎಸ್ ಸರ್, ಪರಿಸರ ಸ್ನೇಹಿ.
ಸಾರ್ವಜನಿಕ ಶ್ರೀ ಗಣೇಶೋತ್ಸವ ಸಮಿತಿ ಧರ್ಮನಗರದಲ್ಲಿ ಯಾವ ರೀತಿಯಾಗಿ ಅದ್ಧೂರಿಯಾಗಿ ಗಣೇಶನ ಸಂಭ್ರಮ ನಡೀತಾ ಇದೆ ಅಂತ. ಒಂದು ಕಡೆ ಭೂಮಿ ಪೂಜನ ಅನ್ನುವಂತಹ ವಿನೂತನ ಕಾರ್ಯಕ್ರಮ ಆಗಿದ್ರೆ, ಇನ್ನೊಂದು ಕಡೆ ಪರಿಸರ ಸ್ನೇಹಿ ಗಣಪನ ಆರಾಧನೆ ನಡೀತಾ ಉಂಟು. ಇದಾಗಿತ್ತು ನಮ್ಮೂರ ಗಣಪನ ವಿಶೇಷ ಕಾರ್ಯಕ್ರಮ. ಧನ್ಯವಾದಗಳು. ಸಾರ್ವಜನಿಕ ಶ್ರೀ ಗಣೇಶೋತ್ಸವ ಧರ್ಮನಗರದಲ್ಲಿ ನಾವಿದ್ದೇವೆ.
ಈ ಸಣ್ಣ ಮಟ್ಟದಲ್ಲಿ ಆರಂಭ ಆದಂಥ ಗಣೇಶೋತ್ಸವ ಈಗ ಐವತ್ತರ ಮೂರನೇ ವರ್ಷದ ಆಚರಣೆ ಈ ವರ್ಷ ನಾವು ಮಾಡ್ತಾ ಇದ್ದೇವೆ. ವಿಶೇಷವಾದಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ, ಭೂಮಿ ಪೂಜನ ಅಂತ. ನಮ್ಮ ವ್ಯಾಪ್ತಿಯ ಎಲ್ಲ ಮನೆಗಳವರು ಮನೆಗಳಿಂದ ಮಣ್ಣನ್ನು ತರಬೇಕು, ಮಣ್ಣನ್ನು ತಂದು ಇಲ್ಲಿ ಸಮರ್ಪಣೆ ಮಾಡಬೇಕು.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ Kahale News, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.